ಎಲ್ಲ ಜನರಿಗೂ ನಮ್ಮೂರು, ಸರ್ಕಾರದ ಖಜಾನೆಗೆ ಕಾಮಧೇನು, ಸಮಸ್ಯೆಗಳಿಗೆ ಕೊನೆ ಮೊನೆ ಇಲ್ಲ, ಜನರ ಗೋಳು ಮಾತ್ರ ಕೇಳೋರಿಲ್ಲ. ಮಹಾನಗರಿಯ ಸಂಕಷ್ಟಗಳ ಸರಮಾಲೆ, ಪ್ರತಿ ವಾರ್ಡ್ನ ಅಸಲಿ ಚಿತ್ರಣ. Bangalore Voice, ರಾಜಧಾನಿ ಜನಮನ. ಸಿ ವಿ ರಾಮನ್ ನಗರದಲ್ಲಿ ಸಾಲು ಸಾಮ ಸಾಲು ಸಾಲು ಸಮಸ್ಯೆಗಳು ಎದುರಾಗಿದೆ. ಇಂದಿರಾನಗರದ ಎರಡನೇ ಹಂತದ ಬಡಾವಣೆಯಲ್ಲಿ ಸಾಲು ಸಾಲು ಸಮಸ್ಯೆಗಳಿದೆ. ಡ್ರೈನೇಜ್ ಬ್ಲಾಕ್ ಆಗಿದೆ, ತ್ಯಾಜ್ಯ ವಿಲೇವಾರಿ ಆಗಿಲ್ಲ ಅನ್ನುವಂತಹ ಆರೋಪಗಳು ಸಹ ಕೇಳಿ ಬರ್ತಾ ಇದೆ. ಬಡಾವಣೆಗಳಲ್ಲಿ ರಸ್ತೆ ದುರಸ್ತಿ ಮಾಡಿಸಿಲ್ಲ, ಜನವಸತಿ ಪ್ರದೇಶಗಳಲ್ಲಿ ಇವೆ ಗೋಡೌನ್ಗಳು, ಏರಿಯಾಗಳಲ್ಲಿ ಪುಂಡರ ಹಾವಳಿಗಿಲ್ಲ ಬ್ರೇಕ್. ಹೇಗಂದ್ರಂಗೆ ಬಿಹೇವ್ ಮಾಡ್ತಿದ್ದಾರೆ. ರಸ್ತೆ ಬದಿಯಲ್ಲಿ ತ್ಯಾಜ್ಯ ಎಸೆದ್ರು ಡೋಂಟ್‌ಕೇರ್, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಎಲ್ಲಂದ್ರಲ್ಲಿ ವಾಹನಗಳನ್ನ ಪಾರ್ಕಿಂಗ್ ಮಾಡಲಾಗ್ತಾ ಇದೆ. ಹದಿಮೂರನೇ ಕ್ರಾಸ್ ನಿವಾಸಿಗಳ ಗೋಳು ಈಗ ಕೇಳೋರೇ ಇಲ್ಲದಂತಾಗಿದೆ. ಇದು ಸಿ ವಿ ರಾಮನ್ ನಗರದಲ್ಲಿ ನಡೀತಾ ಇರುವಂತಹ ಸಾಲು ಸಾಲು ಸಮಸ್ಯೆಗಳು. ಇಂದಿರಾನಗರದ ಎರಡನೇ ಹಂತದ ಬಡಾವಣೆಯಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳು ಎದ್ದು ಕಾಣ್ತಾ ಇದೆ. ಅಧಿಕಾರಿಗಳಿಗೆ ಇದು ಕಾಣಿಸಿದ್ರು ಕೂಡ ಕಾಣದಂತೆ ಕಣ್ಮುಚ್ಚಿಕೊಳ್ತಿದ್ದಾರೆ. ಒಂದು ಸಮಸ್ಯೆ ಅಲ್ಲ, ಎರಡು ಸಮಸ್ಯೆ ಅಲ್ಲ, ಸಾಲು ಸಾಲು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಸಿ ವಿ ರಾಮನ್ ನಗರದಲ್ಲಿ ಸ್ಥಳೀಯರು. ಸಿ ವಿ ರಾಮನ್ ನಗರದ ಸಮಸ್ಯೆ ಬಗ್ಗೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ ವಿವರಣೆ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಇವತ್ತು ನಾವು ಬೆಂಗಳೂರು ವಾಯ್ಸ್ನಲ್ಲಿ ಮತ್ತೊಂದು ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಏರಿಯಾದ ಸಮಸ್ಯೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇಂದಿರಾನಗರದ ಎರಡನೇ ಹಂತದ ಕಾವೇರಿ ಸ್ಕೂಲ್ ಬಳಿ ಇರುವಂಥ ರೆಸಿಡೆನ್ಷಿಯಲ್ ಏರಿಯಾ ಏನಿದೆ, ಇಲ್ಲಿ ಸಾಲು ಸಾಲು ಸಮಸ್ಯೆಗಳಿದಾವೆ. ನಾವಿಲ್ಲಿ ನೋಡಬಹುದು, ಇದೊಂದು ಸುಸಜ್ಜಿತವಾಗಿರುವಂತಹ ಒಂದು ಲೇಔಟ್, ಇದು ಬಡಾವಣೆ. ಹೀಗಿದ್ರೂ ಕೂಡ ಇಲ್ಲಿ ಸಾಲು ಸಾಲು ಸಮಸ್ಯೆಗಳಿದಾವೆ ಅಂತ ಇಲ್ಲಿನ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿರುವಂತಹ ಸಮಸ್ಯೆಗಳೇನು ಅಂತಂದ್ರೆ, ಇದೊಂದು ರೆಸಿಡೆನ್ಷಿಯಲ್ ಏರಿಯಾ, ಇಲ್ಲಿ ಆ ಗೋದಾಮುಗಳಿಗೆ, ಕಮರ್ಷಿಯಲ್ ಸ್ಪೇಸ್ಗಳಿಗೆ ಬಿ ಬಿ ಎಂ ಪಿ ಅವಕಾಶವನ್ನ ಮಾಡಿಕೊಡ್ತಾ ಇರುವಂತದ್ದು. ಈಗಾಗಲೇ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಅಗ್ನಿ ಅವಘ ಅವಘಡಗಳು ಸಂಭವಿಸ್ತಾ ಇರುವಂತದ್ದು. ಇಲ್ಲೂ ಕೂಡ ಅದೇ ರೀತಿ ಆದ್ರೆ ಯಾರು ಹೊಣೆ ಅನ್ನುವಂಥ ಒಂದು ಪ್ರಶ್ನೆಯನ್ನ ಇಲ್ಲಿನ ಜನರು ಕೇಳ್ತಾ ಇದ್ರು, ಏನ್ ಕೇಳ್ತಾ ಇರುವಂತದ್ದು. ಮತ್ತೊಂದು ಕಡೆಯಿಂದ ಇಲ್ಲೂ ಆ ಮಳೆಗಾಲದಲ್ಲಿ ಮಳೆ ನೀರು ಹರಿಯೋದಕ್ಕೆ ಸರಿಯಾಗಿರುವಂತ ಡ್ರೈನೇಜ್ ವ್ಯವಸ್ಥೆ ಇಲ್ಲ ಅನ್ನುವಂಥದ್ದು ಕೂಡ ಇಲ್ಲಿನ ಜನರ ಒಂದು ಆ ಒಂದು ದೂರು. ಸೊ ನಾವೀಗ ಇಲ್ಲಿನ ಜನರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಆ ಮತ್ತೊಂದು ಕಡೆಯಿಂದ ಇಲ್ಲಿ ತ್ಯಾಜ್ಯದ ವಿಲೇವಾರಿ ಸಮಸ್ಯೆ ಕೂಡ ಇದೆ. ಇಲ್ಲಿನ ಜನರು ಏನ್ ಹೇಳ್ತಾರೆ, ಇವ್ರಿಗೆ ಏನ್ ಹೇಳೋದಿದೆ ಅನ್ನೋದ್ರ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಪ್ರಮುಖವಾಗಿ ಇಲ್ಲಿರುವಂತದ್ದು ಡ್ರೈನೇಜ್. ಮಳೆಗಾಲದಲ್ಲಿ ನೀರು ಹರಿಯೋದಕ್ಕೆ ಯಾವುದೇ ರೀತಿಯಾಗಿರುವಂತಹ ಡ್ರೈನೇಜ್ ಸಿಸ್ಟಮ್ ಇಲ್ಲಿ ಇಲ್ಲ. ಇದ್ರೂ ಕೂಡ ಅದು ಏನು ಆ ಸರಿಯಾಗಿ ಸೂಕ್ತ ನಿರ್ವಹಣೆ ಆಗಿದೆ, ಇಲ್ಲಿ ಸಮಸ್ಯೆ ಆಗಿರುವಂತದ್ದು ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರ ದೂರು. ಸರ್, ಇಲ್ಲಿ ಡ್ರೈನೇಜ್ ನೋಡೋಕೆ ಡ್ರೈನೇಜ್ ಇದೆ, ಆದ್ರೆ ಡ್ರೈನೇಜ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಇಲ್ಲ ಸರ್, ಇಲ್ಲಿ ಡ್ರೈನೇಜೇ ಇಲ್ಲ, ಶೋಲ್ಡರ್ ಇಲ್ಲ, ಎಲ್ಲ ವಿಲೇಜಲ್ಲಿ ಇವಾಗ ಆರ್ ಸಿ ಸಿ ಡ್ರೈನ್ ಇಲ್ಲಿ ಆರ್ ಸಿ ಸಿ ಡ್ರೈನ್ ಇಲ್ಲ. ಮಳೆಗಾಲದಲ್ಲಿ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. B W S S B pi sewage pipe ಲೈನಿಂದ overflow ಆಗುತ್ತೆ. ನಾನು ಆಲ್ರೆಡಿ ವಿಡಿಯೋನಲ್ಲಿ ಫುಲ್ ಡೀಟೇಲ್ ಕೊಟ್ಟಿದ್ದೀನಿ. ಆಮೇಲೆ ಮಳೆ ನೀರು ಬರ್ತಾ ಇದೆ. ಆಮೇಲೆ ಈ ರೋಡಲ್ಲಿ ಎಲ್ಲರೂ ಇದು ಟೆರಸ್ ನೀರು B B W S S B pipe line connect ಮಾಡಿಬಿಟ್ಟಿದ್ದಾರೆ. ಅದು ಏನು ಈಗ ಪ್ರೆಷರ್ ಜಾಸ್ತಿ, ಎರಡು ಪಾಯಿಂಟಲ್ಲಿ ಓವರ್ಫ್ಲೋ ಆಗ್ತಾ ಇದೆ. ಮಳೆಗಾಲದಲ್ಲಿ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ದ ಸೀದಾ ಬಂದ್ಬಿಟ್ಟು ನಮ್ಮ ಡೌನಲ್ಲಿ ಇರೋದು ಫುಲ್ ಫ್ಲಡ್ ಆಗುತ್ತೆ. ಫುಲ್ಲು ಫ್ಲಡ್, ಸಿವೇಜ್ ನೀರು ಸಿಲ್ಟ್ ಬಂದ್ಬಿಟ್ಟು ಸೇರ್ಕೊಂಡ್ಬಿಡುತ್ತೆ. ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ. ನಾವು ಶ್ರೀಧರ್ ಅವ್ರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಂಪ್ಲೇಂಟ್ ಮಾಡಿದ್ವಿ, ಅವ್ರು ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ. ಮಿಸ್ ಶಾಂತಾ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ, ಸುಗುಣ ಚೀಫ್ ಇಂಜಿನಿಯರ್ ಕಂಪ್ಲೇಂಟ್ ಮಾಡಿದ್ದೀನಿ, ಇವಾಗ ಕಂಪ್ಲೇಂಟ್ ಮಾಡಿದ್ದೀನಿ. ನಿನ್ನೆ ಹೋಗ್ಬಿಟ್ಟು ಝೋನಲ್ ಝೋನಲ್ ಕಮಿಷನರ್ ಕಂಪ್ಲೇಂಟ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಹ್ಯಾರಿಸ್ ಅವ್ರಿಗೆ ಕಂಪ್ಲೇಂಟ್ ಮಾಡಬೇಕು. ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವು ನೀವು ಇದು ಇಲ್ಲ,
ಮಳೆ ಮಳೆಗಾಲದಲ್ಲಿ ಸರಿ ಮಾಡೋದಕ್ಕಾಗಲ್ಲ, ಮಳೆ ಇರುತ್ತೆ.
ಅದೇ ಅದು ಅವ್ರು ಮಾಡಬೇಕು.
ಬೇಸಿಗೆಗಾಲದಲ್ಲಾದ್ರೂ ಸರಿ ಮಾಡ್ಕೊಡ್ಬೇಕು.
ಅದಕ್ಕೆ ನಾವು ಇವಾಗ ಅಡ್ವಾನ್ಸ್ ಆಗಿ ಅವ್ರಿಗೆ ಪ್ರಪೋಸಲ್ ಹಾಕಿರೋದು, ಅವ್ರು ಅಟ್ಲೀಸ್ಟ್ ಮಾಡಬೇಕು. ಅವ್ರೇನು ಹೇಳ್ತಾರೆ, ನಮಗೆ ಫಂಡ್ ಇಲ್ಲ, ಗ್ರ್ಯಾಂಡ್ ಇಲ್ಲ, ಅದಕ್ಕೆ ಅವ್ರ ಕೆಲಸ ಈಸಿ ಆಯ್ತಲ್ಲ. ಹಂಗೆ ಹೇಳ್ಬಿಟ್ರೆ ಅವ್ರು ಏನು ಮಾಡಿ ಕೂತ್ಕೊಂಡು ಮಾಡೋದು ಬರೋಲ್ಲ, ಆ ಥರ ಮಾಡ್ತಾ ಇದ್ದಾರೆ.
ಸರ್, ಈಗ ನಾವು ಹದಿಮೂರನೇ ಕ್ಲಾಸಿಂದ ಅದು ಏನಾಗುತ್ತೆ ಅಂದರೆ ನೀರು ಬ್ಲ್ಯಾಕ್ ಆಗಿ ಚೇಂಬರ್ ಹರಿತಾ ಇದೆ. ಬಂದು ಮನೆ ತಂದು ನಿಂತ್ಕೊಂತಾರೆ, ನೀರು ಹೋಗೋಕ್ಕೆ ಜಾಗ ಇಲ್ಲ. ಅದರಿಂದ ಈ ಸ್ಯಾನಿಟ್ರಿ ನಮ್ಗೆ ರೆಡಿ ಮಾಡ್ಕೊಳ್ಬೇಕು ನೀವು. ಅದೊಂದು ಕೆಲಸ ಮಾಡ್ಕೊಳ್ಬೇಕು. ಭಾಳ ತೊಂದರೆ ಇದೆ. ಪ್ರತಿ ವರ್ಷ ಮಳೆ ಬರಲಿ, ಮಳೆ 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 ನೀರು ನಿಲ್ಲುತ್ತೆ. ಮಳೆ ಬರಲಿ ಬರ್ದವಲ್ಲಿ ಚೇಂಬರ್ ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಆಗಿ ಫುಲ್ ಹರಿತಾ ಇರ್ತದೆ.
ಸರ್, ಇಲ್ಲಿ ಕಸದ ಸಮಸ್ಯೆ ಯಾವ ತರ ಇದೆ?
ಕಸದ ಸಮಸ್ಯೆ ಅಂದರೆ ಸರ್, ಈ ನಮ್ಮ ನಮ್ಮ ರೋಡ್ ಬಂದು ಹೇಗೆಂದರೆ ಸೆವೆಂಟೀನ್ ಇ ಕ್ರಾಸು ಒಂದು ಕಡೆ ಒಂದು ವಾರ್ಡ್ ನಂಬರ್ ಏಯ್ಟಿ ಬರ್ತದೆ, ಒಂದು ಕಡೆ ಇನ್ನೊಂದು ವಾರ್ಡ್ ನಂಬರ್ ಏಯ್ಟಿ ನೈನ್ ಬರ್ತದೆ.
ಸರ್, ಇಲ್ಲಿ ಕಸ.
ಒಂದೇ ರೋಡಲ್ಲಿ ಎರಡು ವಾರ್ಡ್ ಇದೆ, ಎರಡು ಕಾನ್ಸ್ಟಿಟ್ಯೂನ್ಸಿ ಇದೆ. ಒಂದು ಕಡೆ ಕಾನ್ಸ್ಟಿಟ್ಯೂನ್ಸಿ ವಾರ್ಡ್ನವರು ಗುಡಿಸಿದ್ರೆ ಆ ಕಡೆ ನಮ್ಮದಿಲ್ಲ ಅಂತಾರೆ, ಈ ಕಡೆ ಗು ಈ ಆ ಕಡೆ ಅಂತೂ ಒಂದು ಕಡೆ ಅಂತೂ ಗುಡ್ಸೋಕ್ಕೆ ಬರೋದಿಲ್ಲ ಆ ಶಾಂತಿನಗರ್ ಕಾನ್ಸ್ಟಿಟ್ಯೂನ್ಸಿ ಕಡೆಯಿಂದ. ಯಾಕಂದರೆ ಅವರು ಶಾಂತಿನಗರ್ ಎಮ್ ಎಲ್ ಎ ಬಂದು ಅವ್ರು ಆ ಜೋಗಪಾಳ್ಯ, ಅಣ್ಣಾರ್ಪೇಟೆ ಅದೇ ನೋಡ್ಕೊಂಡು ಈ ರೋಡ್ ಅವ್ರಿಗೆ ಇರೋದೇ ಗೊತ್ತಿಲ್ಲ. ಈ ಕಡೆ ರಘು ಅವ್ರು ಬಂದು ಈ ಕಡೆ ಗುಡಿಸ್ತಾರೆ, ಒಂದು ಕಡೆ ಮಾತ್ರ ಗುಡಿಸ್ಕೊಂಡು ಹೋಗ್ತಾರೆ. ಕಸ ತೆಗೆಯೋದ್ರಲ್ಲಿ ಏನಿಲ್ಲ. ಮಳೆ ಬಂದಾಗ ಕಸ ಎಲ್ಲ ಮೋರಿಯಲ್ಲಿ ತುಂಬ್ಕೊತದೆ, ಅವು ನೀರು ಹೋಗೋಕ್ಕೆ ಸಹಜ ಆಗೋದಿಲ್ಲ. ದಯಮಾಡಿ ಈ ಈ ಒಂದು ಈ ರೋಡ್ನ ಒಂದು ವಾರ್ಡಿಗೆ ಸೇರಿಸ್ಬೇಕಂತ ನಮ್ಮೆಲ್ಲಗಳ ವಿನಂತಿ sir.
Lot of issue. One is the drainage issue, like they're saying the sewage water. You know, earlier it used to not be there, but after they constructed uh, this new drainage system, the, the all the drainage water goes on the road, doesn't go in the drain. That is a big problem for us.
ಅನಧಿಕೃತವಾಗಿ ಅಕ್ರಮವಾಗಿ ಗೋಡೌನ್ಗಳಿಗೆ ಅವಕಾಶ ಮಾಡಿಕೊಡ್ತಿದ್ದಾರೆ ಅನ್ನುವಂಥದ್ದು ಒಂದೊಂದು ಮಾತು ದೂರು ಇದೆ ಇದೆ ನಿಮ್ದು.
ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಏರೋ
ಹೈಲಿ ಫ್ಲೇಮಬಲ್ ಕಂಟೆಂಟ್ಗಳನ್ನ ಸ್ಟೋರ್ ಮಾಡಿರ್ತಾರೆ.
ಬೆಂಗಳೂರಿನಲ್ಲಿ ಬೆಂಕಿ ಅವಘಡ ಸಾಕಷ್ಟು ನಡೀತಾ ಇದೆ. ಸೊ ಮನೆಗಳು ಮಾರ್ಕೊಂಡು ಹೋಗ್ತಿದ್ದಾರೆ ಅಂತ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೌದು, ಅದು ಬಿ ಬಿ ಎಂ ಪಿ ಅವ್ರು ನೋಡಬೇಕು. ಬಿ ಬಿ ಎಂ ಪಿ ಅವರು ಫೈರ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಬೇಕು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಇನ್ಫಾರ್ಮ್ ಮಾಡಬೇಕು. ಅವರು ಸ್ಟ್ರಿಕ್ಟ್ ಆಗಿ ಇದು ಮಾಡಬೇಕು. ಅವರು ಆ ಥರ ಅಲೌ ಮಾಡಬಾರ್ದು. ರೆಸಿಡೆನ್ಷಿಯಲ್ ಏರಿಯಾನಲ್ಲಿ ಕಮರ್ಷಿಯಲ್ ಆಕ್ಟಿವಿಟಿ ನಡೆಸಬಾರ್ದು. ಲೋಡಿಂಗ್ ಅನ್ಲೋಡಿಂಗ್ ಲಾರಿಗಳು ಬರ್ತಾ ಇರುತ್ತೆ, ನಮಗೆ ಹಾರ್ನ್ ಹೊಡಿತಾ ಇದೆ, ತುಂಬ ಪ್ರಾಬ್ಲಮ್ ಆಗುತ್ತೆ ನಮಗೆ. ಈ ಏರಿಯಾ ಫುಲ್ ಫುಲ್ ಗುಜರಾತೀಸ್ ಮಾರ್ವಾಡೀಸ್ಗಿಂತ ತುಂಬ್ಕೊಂಡ್ಬಿಟ್ಟಿದ್ದಾರೆ ಅವರು. ಅದೇ ಆಕ್ಟಿವಿಟಿ, ಸ್ಟೇಷ್ನರಿ, ಟಿಶ್ಯೂ ಪೇಪರು, ಅದು ಇದು ಆಫೀಸ್ ಸ್ಟೇಷ್ನರಿ ಐಟಮ್ಸ್ ಸಪ್ಲೈ ಮಾಡೋದು, ಅದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಬಿ ಬಿ ಎಂ ಪಿ. ಅದು ಏನೋ ಫೈರ್ ಬಂದ್ಬಿಟ್ಟು ಜನ ಸಾಯ್ದ್ರೆ ಮಾತ್ರ ಇದು ಎಲ್ಲ ಎದ್ದು ಹೇಳೋದು.
ಆ ರೆಸಿಡೆನ್ಷಿಯಲ್ ಏರಿಯಾ ಆಗಿರೋದ್ರಿಂದ ಸಾಕಷ್ಟು ಜನ ಸ್ಕೂಲ್ಗಳಿಗೆ ಹೋಗ್ತಾರೆ, ಮಕ್ಕಳನ್ನ ಶಾಲೆಗೆ ಬಿಟ್ಟು ಬರ್ತಾರೆ. ಹೀಗಾಗಿ ಇಲ್ಲಿ ವಾಹನ ದಟ್ಟಣೆ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇರುವಂತ. ಸೊ ಇದ್ರ ಬಗ್ಗೆ ಇವ್ರು ಏನ್ ಹೇಳ್ತಾರೆ ಇಲ್ಲಿ ಸ್ಥಳೀಯರು ಅನ್ನೋದು ಕೇಳೋಣ. ಸರ್, ಇಲ್ಲಿ ಸಾಕಷ್ಟು ಜನ ಸ್ಕೂಲ್ಗೆ ಹೋಗ್ತಾರೆ, ಆಗ್ಲೇ ನಮ್ ಕಣ್ಮುಂದೆನೆ ಒಬ್ರು ಆಕ್ಸಿಡೆಂಟ್ ಆಯ್ತು. ಸೊ ಹೆಂಗೆ ಅಂತ ಇಲ್ಲಿ
ಅದೇ ಸರ್, ಇವರಿಗೆಲ್ಲ ಡ್ರೈನೇಜ್ ಎಲ್ಲ ಕ್ಲೋಸ್ ಮಾಡೋಕ್ಕೋಸ್ಕರ ಏನಾದರೂ ಫ್ಲಡ್ ಆದರೆ ಡ್ರೈನೇಜ್ ಎಲ್ಲಿದೆ, ಪಾಟ್ ಹೋಲ್ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಅವ್ರು ಅದು ಅವಾಯ್ಡ್ ಮಾಡೋಕೆ ಹೋಗ್ತಾರೆ, ಬೇರೆ ಗಾಡೀಲಿ ಮುಟ್ತಾರೆ, ಮಕ್ಕಳೆಲ್ಲ ಕ್ರಾಸ್ ಮಾಡ್ತಾರೆ, ಅವ್ರು ಏನು ನೋಡಲ್ಲ. ನಾವು ಸುಮಾರು ಸರಿ ರಿಕ್ವೆಸ್ಟ್ ಮಾಡಿದ್ದೀವಿ ಒಂದು ಹಂಪ್ ಹಾಕ್ಕೊಳ್ಳಿ. ಇವಾಗಲೂ ರೀಸೆಂಟಾಗಿ ತಾರ್ ಮಾಡಿದ್ರು ಅಲ್ಲಿ, ಅಲ್ಲಿ ಅವಾಗಲೂ ಹಂಪ್ ಹಾಕಿಲ್ಲ. ಅದೇ ಒಂದು ಸಮಸ್ಯೆ ನಮಗೆ. ಎಲ್ಲ ಡ್ರೈನೇಜ್ ಕ್ಲೋಸ್ ಮಾಡಿದರೆ ಫ್ಲಡ್ ಆದರೆ ಗಾಡಿಗಳು ಬಂದು ಆಕ್ಸಿಡೆಂಟ್ ಆಗ್ತಾ ಇದೆ, ಮಕ್ಕಳಿಗೆಲ್ಲ ಏಟ್ ಬಿಟ್ಟಿ ಬಿದ್ದಿದೆ. ಸೊ ಅದಕ್ಕೋಸ್ಕರ ಹೌದು ಸರ್, ಹೌದು ಸರ್, ಅದೇ.
ಈಗ ನಮ್ ಕಣ್ಮುಂದೆನೆ ಒಬ್ರು ಬಿದ್ರಲ್ಲ, ಸ್ಕೂಟರ್ ಸ್ಕಿಡ್ ಆಯ್ತು.
ಸೊ ಹಿಂಗೆ ಹೀಗೆ ಹಿಂಗಿದ್ರೆ ಮಳೆಗಾಲದಲ್ಲಿ ಹೆಂಗೆ ನಿಮ್ಗೆ ಗೊತ್ತಾಗುತ್ತೆ.
ಹೆಣ್ಮಕ್ಳು ನಮ್ಮ ಅಕ್ಕನೋ ತಾಯಿನೋ ತಂಗಿನೋ ಮಕ್ಕಳನ್ನ ಶಾಲೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಅವ್ರಿಗೆ ಗಾಡಿ ಓಡಿಸೋದೇ ಒಂದ್ ಸ್ವಲ್ಪ ಕಷ್ಟದ ಕೆಲಸ. ಅಂಥದ್ರಲ್ಲೂ ಮತ್ತೆ ಈ ತರ ರೋಡ್ ಸರಿ ಇಲ್ಲ, ಬೇರೆ ಬೇರೆ ಅವ್ರಿಗೆ ಟ್ರಾಫಿಕ್ ಸಮಸ್ಯೆ ಅಂದ್ರೆ ಹೇಗೆ ಅಂತ.
ಅದೇ ಸರ್, ಈ ಡ್ರೈನೇಜ್ ಜೊತೆ ಇದು ಒಂದು ಸೇಫ್ಟಿ ಏನಾದರೂ ಒಂದು ಮಿರರು, ತ್ರೀ ಡಿ ಮಿರರ್ ಏನಾದರೂ ಫಿಟ್ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ. ಮಕ್ಕಳು ಆಚೆ ಕಳ್ಸೋಕೆ ನಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಇಲ್ಲಿನ ಜನರ ಒಂದು ಈ ಒಂದು ಆ ವಾರ್ಡ್ನ ಜನರ ಆ ಒಂದು ಅಹವಾಲು ಇಲ್ಲಿ ನಾವು ನೋಡಬಹುದು. ಇದು ರಸ್ತೆ ಬದಿ ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಈ ರೀತಿಯಾಗಿ ಕಸ ತುಂಬಿರುವಂತದ್ದು. ಪ್ರತಿದಿನ ಇದನ್ನ ಕ್ಲೀನ್ ಮಾಡಬೇಕು. ಆದ್ರೆ ಇಲ್ಲಿ ನೋಡಿ ಯಾವ ರೀತಿಯಾಗಿ ಆ ಮಕ್ಕಳ ವೇಸ್ಟ್ ಅನ್ನ ಮತ್ತೆ ಮನೆಯ ವೇಸ್ಟ್ಗಳನ್ನ ತಂದು ಸುರಿತಾರೆ. ಇದನ್ನು ಕೂಡ ಬಿ ಬಿ ಎಂ ಪಿ ಇಲ್ಲಿ ಕ್ಲೀನ್ ಮಾಡ್ತಿಲ್ಲ ಅನ್ನುವಂಥದ್ದು ಇಲ್ಲಿನ ಜನರ ಆರೋಪ. ಪ್ರತಿದಿನ ರೆಸಿಡೆನ್ಷಿಯಲ್ ಏರಿಯಾದ ಕಸವನ್ನ B B M P clean ಮಾಡಬೇಕಾಗುತ್ತೆ. ಇದಕ್ಕಂತಾನೆ ತೆರಿಗೆಯನ್ನು ತೆರಿಗೆಯನ್ನು ಕೂಡ ನಾವು ಪಾವತಿಯನ್ನ ಮಾಡ್ತೀವಿ. ಆದ್ರೆ ಯಾವುದೇ ರೀತಿಯಾಗಿರುವಂತಹ ಅನುಕೂಲವನ್ನ ವ್ಯವಸ್ಥೆಯನ್ನ ಇಲ್ಲಿನ ಬಿ ಬಿ ಎಂ ಪಿ ಅಧಿಕಾರಿಗಳು ನಮಗೆ ಮಾಡಿಕೊಡ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿನ ಜನರ ಒಂದು ಅಹವಾಲು ಮತ್ತೆ ಅವರ ಒಂದು ಆಕ್ರೋಶ. ಒಟ್ಟಾರೆ ಈ ಒಂದು ಇಂದಿರಾನಗರದ ಸೆಕೆಂಡ್ ಸ್ಟೇಜ್ ಈ ಒಂದು ಬಡಾವಣೆ ಏನಿದೆ, ಈ ಒಂದು ಬಡಾವಣೆಯಲ್ಲಿ ಸಾಲು ಸಾಲು ಸಮಸ್ಯೆಗಳಿರುವಂಥದ್ದು. ಅನಧಿಕೃತವಾಗಿ ಇಲ್ಲಿ ಗೋಡೌನ್ಗಳನ್ನ ಗೋದಾಮುಗಳನ್ನ ನಡೆಸ್ತಾ ಇದ್ದಾರೆ, ಅದಕ್ಕೂ ಕೂಡ ಕಡಿವಾಣ ಹಾಕಬೇಕು. ಮತ್ತೆ ಇಲ್ಲಿ ಏನು ನೋಡಿದ್ವಿ ನಾವು, ರಸ್ತೆಯಿಂದ ಸಾಕ ರಸ್ತೆಯಲ್ಲಿ ಸಾಕಷ್ಟು ಜನ ಅಪಘಾತಕ್ಕೊಳಗಾಗ್ತಾ ಇದ್ದಾರೆ. ಮತ್ತೊಂದ್ ಕಡೆಯಿಂದ ಈ ರೀತಿಯಾಗಿ ಕಸವನ್ನ ಇಲ್ಲಿ ತಂದು ಸುರಿತಾ ಇದ್ದಾರೆ. ಇದನ್ನ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಲ್ಲ ಅಂದ್ರೆ ನಾವ್ ಏನ್ ಮಾಡೋದು? ಒಟ್ಟಾರೆ ಬೆಂಗಳೂರು ವಾಯ್ಸ್ನಲ್ಲಿ ಇವತ್ತು ಇಂದಿರಾನಗರದ ಎರಡನೇ ಹಂತದ ಸಮಸ್ಯೆಗಳನ್ನ ನಾವು ನೋಡ್ತಾ ಇದೀವಿ. ನಿಜಕ್ಕೂ ಇಲ್ಲಿ ಬಹಳ ಸಮಸ್ಯೆಗಳ ಆಗರ ಇದು. ಆದಷ್ಟು ಬೇಗ ಬಿ ಬಿ ಎಂ ಪಿ ಅಧಿಕಾರಿಗಳು ಇದನ್ನ ಏನು ಸ್ಪಂದಿಸಿ ಇದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಯ್ಟೀನ್.
Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.